ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಡಗಲಿ ಪಟ್ಟಣದ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಸ ಸರ್ವ ಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಜರುಗಿದವು. ಎ ಎಂ ಪಿ ಅಜ್ಜಯ್ಯ ಟ್ರಸ್ಟ್ ಹೊಳಗುಂದಿ, ಶ್ರೀ ಕಾಳಿಕಾದೇವಿ ಜೀರ್ಣೋದ್ಧಾರ ಸಮಿತಿ ಹೂವಿನಡಗಲಿ, ಮಲ್ಲಿಗೆ ಯೋಗ ಚಾರಿಟಬಲ್ ಟ್ರಸ್ಟ್ ಹೂವಿನಡಗಲಿ ಇವರ ಸಹಯೋಗದಲ್ಲಿ ಆಯೋಜನೆಗೊಂಡ ಆಯೋಜನೆಗೊಂಡಿದ್ದಂತಹ ಸರ್ವ ಧರ್ಮಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಜರುಗಿದವು. ನೂತನ ವಧುವರರನ್ನ ಪಟ್ಟಣದ ಶ್ರೀ ಕೊಪ್ಪಳ ಶಾಖಾ ಗವಿಮಠದ ಗವಿಮಠದಿಂದ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಮೂಲಕ ನೂತನ ವಧುವರರು ಮುಖ್ಯ ಬೀದಿಗಳಲ್ಲಿ ಮಂಗಳ ವಾದ್ಯದ ಮೆರವಣಿಗೆಯೊಂದಿಗೆ ಶ್ರೀ ಕಾಳಿಕಾ ದೇವಸ್ಥಾನವನ್ನು ತಲುಪಿದರು. ಕಾಳಿಕಾ ದೇವಸ್ಥಾನದಲ್ಲಿ ಮುಹೂರ್ತ ಸರಿಯಾದ ಸಂದರ್ಭದಲ್ಲಿ ಮಾಂಗಲ್ಯ ಧಾರಣೆ ಕೂಡ ಜರುಗಿತು. ಈ ಬಂದು ಎ ಎಂ ಪಿ ಅಜ್ಜಯ್ಯ ಟ್ರಸ್ಟ್ ಹೊಳಗುಂದಿ, ಶ್ರೀ ಕಾಳಿಕಾದೇವಿ ಜೀರ್ಣೋದ್ಧಾರ ಸಮಿತಿ ಹೂವಿನಡಗಲಿ, ಮಲ್ಲಿಗೆ ಯೋಗ ಚಾರಿಟಬಲ್ ಟ್ರಸ್ಟ್ ಹೂವಿನಡಗಲಿ, ಈ ಮೂರು ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಪದಾಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಆರು ಜೋಡಿಗಳು ಈ ಒಂದು ಸರ್ವ ಧರ್ಮದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ನೂತನ ದಾಂಪತ್ಯಕ್ಕೆ ಕಾಲಿಟ್ಟರು. ಹರ ಗುರು ಚರಮೂರ್ತಿಗಳು ನೂತನ ದಂಪತಿಗಳನ್ನು ಹರಸಿ ಆಶೀರ್ವದಿಸಿದರು. ಸರ್ವ ಧರ್ಮಗಳ ಸಾಮೂಹಿಕ ವಿವಾಹ ಎನ್ನುವಂತಹ ಹೆಸರೇನಿದೆ, ಆ ಹೆಸರಿಗೆ ತಕ್ಕಂತೆ ಸರ್ವ ಧರ್ಮೀಯರು ಕೂಡ ಈ ಒಂದು ಉಚಿತ ಸಾಮೂಹಿಕ ವಿವಾಹದಲ್ಲಿ ಸರ್ವ ಧರ್ಮಗಳ ನವಜೋಡಿಗಳು ಕೂಡ ನೂತನ ದಾಂಪತ್ಯಕ್ಕೆ ಕಾಲಿಟ್ಟರು. ಮದುವೆ ಎನ್ನುವಂತಹದ್ದು ನೂರು ವರ್ಷಗಳ ಬಂಧ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬಾಳುವಂತಹದ್ದೇ ಮದುವೆಯ ಬಂಧ.
ಹೆಣ್ಣು ಗಂಡು ಹಿರಿಯರ ಅನುಗ್ರಹ ಆಶೀರ್ವಾದದೊಂದಿಗೆ ಒಬ್ಬರನ್ನೊಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡು ಸಹಕರಿಸಿಕೊಂಡು ಹೊಂದಾಣಿ ಹೊಂದಾಣಿಕೆಯೊಂದಿಗೆ ಬದುಕುವಂತಹದ್ದೇ ಸಂಸಾರ. ಈ ಒಂದು ಸಂಸಾರ ಸಾಗರಕ್ಕೆ ಇವತ್ತು ಧುಮುಕಿದ್ದಾರೆ ನೂತನ ದಂಪತಿಗಳು. ಆರು ಜೋಡಿ ನೂತನ ದಂಪತಿಗಳು ಸರ್ವಧರ್ಮೀಯ ಸಾಮೂಹಿಕ ವಿವಾಹದಲ್ಲಿ ಆರು ಜೋಡಿಗಳ ಮದುವೆ ನೆರವೇರಿತು. ಈ ಆರು ಜೋಡಿಗಳನ್ನು ಕೂಡ ಹರ ಗುರು ಚರಮೂರ್ತಿಗಳು ಆಶೀರ್ವದಿಸುವುದರ ಮೂಲಕ ನಿಮ್ಮ ಬದುಕು ಬಂಗಾರವಾಗಲಿ ಎನ್ನುವಂತಹ ಒಂದು ಹಾರೈಕೆಯನ್ನು ಕೂಡ ಮಾಡಿದರು. ಮುಸ್ಲಿಂ ಒಂದು ಜೋಡಿ, ಮುಸ್ಲಿಂ ಧರ್ಮದ ಒಂದು ಜೋಡಿ ನೂತನ ದಾಂಪತ್ಯಕ್ಕೆ ಕಾಲಿರಿಸಿತು. ಇಂತಹ ಬೆಳವಣಿಗೆಗಳ ಅಗತ್ಯ ಇದೆ. ಜಾತಿ, ದ್ವೇಷ, ಅಸೂಯೆ ಈ ಎಲ್ಲವನ್ನ ಮೀರಿ ನಾವೆಲ್ಲ ಒಂದೇ ಎನ್ನುವಂತಹ ಒಂದು ಮನೋಭಾವದಿಂದ ಸರ್ವ ಧರ್ಮಗಳ ಆಚರಣೆಗಳು, ಸರ್ವ ಧರ್ಮಗಳ ಸಂಪ್ರದಾಯಗಳು, ಸರ್ವ ಧರ್ಮೀಯರ ಒಂದೆಡೆ ಸೇರುವಂತಹ ಒಂದು ಕಾರ್ಯಕ್ರಮಗಳು ಜರುಗಬೇಕು. ಅಂತಹ ಒಂದು ಕಾರ್ಯಕ್ರಮಕ್ಕೆ ಇವತ್ತು ವೇದಿಕೆಯಾಗಿತ್ತು ಶ್ರೀ ಕಾಳಿಕಾದೇವಿಯ ದೇವಸ್ಥಾನ. ಹಂಡ್ರೆಡ್ ಬೆಡ್ ಆಸ್ಪತ್ರೆಯ ಹತ್ತಿರವಿರುವಂತಹ ಒಂದು ನೂತನ ಬೆಂಕಿ ಬಸಪ್ಪನವರ ಬಡಾವಣೆಯಲ್ಲಿ ನಿರ್ಮಾಣಗೊಂಡಂತಹದ್ದು ಕಾಳಿಕಾದೇವಿ ದೇವಸ್ಥಾನ. ಈ ಒಂದು ಬೆಂಕಿ ಬಸಪ್ಪನವರ ಬಡಾವಣೆಯಲ್ಲಿ ನಿರ್ಮಾಣಗೊಂಡಂತಹ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಪ್ರಥಮವಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಜರುಗಿದವು. ಆರು ಜೋಡಿ ನೂತನ ದಂಪತಿಗಳು ಹೊಸ ದಾಂಪತ್ಯಕ್ಕೆ ಕಾಲಿರಿಸಿದರು. A M P Ajjayya trust Holagundi, Shri Kalikadevi ಜೀರ್ಣೋದ್ಧಾರ ಸಮಿತಿ ಹೂವಿನಡಗಲಿ, ಮಲ್ಲಿಗೆ ಯೋಗ ಯೋಗ ಚಾರಿಟಬಲ್ ಟ್ರಸ್ಟ್ ಹಡಗಲಿ, ಈ ಎಲ್ಲ ಮೂರು ಸಮಿತಿಗಳ ಸಹಯೋಗದಲ್ಲಿ ಜರುಗಿದಂತಹ ಒಂದು ಸರ್ವ ಧರ್ಮಗಳ ಸಾಮೂಹಿಕ ವಿವಾಹ ನಿಜಕ್ಕೂ ಕೂಡ ಅರ್ಥಪೂರ್ಣವಾಗಿತ್ತು, ಅದ್ಭುತವಾಗಿತ್ತು ಎನ್ನುವಂತಹದ್ದನ್ನು ಹೇಳ್ಬೋದು. ನಂತರ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ಕೃಷಿ ಮೇಳ ಸೇರಿದಂತೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಕೂಡ ಜರುಗಲಿವೆ. ರಸಮಂಜರಿ ಕಾರ್ಯಕ್ರಮವೂ ಕೂಡ ಜರುಗಲಿದೆ ಎನ್ನುವಂತಹ ಮಾಹಿತಿಯನ್ನು ಮೂರು ಸಮಿತಿಗಳ ಪದಾಧಿಕಾರಿಗಳು ಪದಾಧಿಕಾರಿಗಳು ನಮ್ಮ ವಾಹಿನಿಗೆ ನೀಡಿದರು. ಮಂಗಳ ವಾದ್ಯದೊಂದಿಗೆ ಆಗಮಿಸಿದಂತಹ ಮೆರವಣಿಗೆ ಮೂಲಕ ಮುಖ್ಯ ಬೀದಿಗಳಲ್ಲಿ ಆಗ ಆಗಮಿಸಿದಂತಹ ನೂತನ ವಧುವರರು ಕಾಳಿಕಾದೇವಿ ದೇವಸ್ಥಾನವನ್ನು ತಲುಪಿ ಅಲ್ಲಿ ಶುಭ ವಿವಾಹ ಕಾರ್ಯಕ್ರಮಗಳ ಕಾರ್ಯಕ್ರಮಗಳು ಜರುಗಿದವು. ಆರು ಜೋಡಿ ನೂತನ ದಾಂಪತ್ಯಕ್ಕೆ ಕಾಲಿರಿಸಿದವು.